Belagavi ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಆಗಮಿಸಿದ ಕಣಬರ್ಗಿ ಗ್ರಾಮದ ಸ್ಕೀಂ ನಂಬರ್ 61ರ ರೈತರು 20 ವರ್ಷದಿಂದ ಆರಂಭಗೊಂಡ ಕಾಮಗಾರಿಯನ್ನ ಪೂರ್ಣಗೊಳಿಸಿ ಯೋಗ್ಯ ಪರಿಹಾರವನ್ನ ನೀಡಿ, ಇಲ್ಲವೇ ಯೋಜನೆಯನ್ನ ರದ್ದುಪಡಿಸಿ ಜಮೀನನ್ನ ಮರಳಿ ನೀಡುವಂತೆ ಆಗ್ರಹಿಸಿದ್ರು. ಬೆಳಗಾವಿಯ ಕಣಬರ್ಗಿ ಗ್ರಾಮದ ಸ್ಕೀಂ ನಂಬರ್ 61ರಲ್ಲಿ 2007ರಿಂದ ಆರಂಭಗೊಂಡ ಕಾಮಗಾರಿ ಆಮೆಗತಿಯಲ್ಲಿ ನಡೀತಾ ಇದೆ. 15 ದಿನ ಕಾಮಗಾರಿ ಮಾಡಿದ್ರೆ ಮತ್ತೆ ಕಾಮಗಾರಿ ಸ್ಥಗಿತಗೊಳ್ಳುತ್ತೆ. ಕಳೆದ 20 ವರ್ಷದಿಂದ ಈ ರೀತಿ ಮಾಡಲಾಗ್ತಾ ಇದೆ. ಹಸಿರು ವಲಯದ ಕುರಿತು ಅಧಿಕಾರಿಗಳಿಗೆ ಇರುವ ಮಾಹಿತಿಯನ್ನ ರೈತರಿಗೆ ನೀಡಿಲ್ಲ. ಪೋಡಿ ಮಾಡಿದ ಹಿನ್ನೆಲೆ ಸರಿಯಾಗಿ ಪರಿಹಾರ ನೀಡಲಾಗ್ತಾ ಇಲ್ಲ. ಮೊದಲೇ ಅಧಿಕಾರಿಗಳು ನೋಟಿಸ್ ನೀಡದೆ ಈಗ ಜನರ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ ಅಂತ ರೈತರು ಆರೋಪಿಸಿದ್ರು.
ಗ್ರೀನ್ ಬೆಲ್ಟ್ ಅಂತ ತೋರ್ಸಾಕತ್ತಾರ. ಈ ಗ್ರೀನ್ ಬೆಲ್ಟ್ದಾಗ ಪೋಡಿ ಮಾಡ್ಕೊಂಡಿಲ್ಲ ಅಂತ ಅನ್ನುವಂಥದ್ದು ಇವ್ರಿಗೆ ಮಾಹಿತಿ ಇತ್ತೋ ಇಲ್ಲೋ? ಇದಕ್ಕಿಂತ ಪೂರ್ವದಾಗ ಇವ್ರಿಗೆ ಮಾಹಿತಿ ಇದ್ರೆ ಇವ್ರು ಯಾಕೆ ಮಾಹಿತಿ ಕೊಡ್ಲಿಲ್ಲ ಇವ್ರಿಗೆ? ಇವ್ರು ಮಾಹಿತಿ ಕೊಡಬೇಕಿಲ್ರಿ ರೈತರಿಗೆಲ್ಲ. ಈಗೇನು ಹೇಳ್ತಾರೆ, ಎಲ್ಲ ಹಂತ ಈಗ ಮುಗಿಯುವ ಹಂತದಾಗ ನೀವು ಎಲ್ಲ ಪೋಡಿ ಮಾಡ್ಕೊಂಡಿಲ್ಲ, ಅದ್ರ ಸಲುವಾಗಿ 5 ಮಂದಿ ಇದಾರೆ ನಿಮ್ಮ ಮನ್ಯಾಗ, ಅದ್ರಾಗ ಒಬ್ರು ಕೋರ್ಟ್ಗೆ ಹೋಗಿದಾರು, 4 ಮಂದಿದ ಬರ್ತೈತಿ, ಒಬ್ಬನ್ ಬರೋದಿಲ್ಲ, ಆಗ ಒಬ್ಬನ ಸಲುವಾಗಿ ನಿಂತೈತಿ ಅಂತೇಳಿ ಇದನ್ನೆಲ್ಲ ಗ್ರೀನ್ ಬೆಲ್ಟ್ ತೋರ್ಸಾಕತ್ತಾರ. ಅಂದ್ರೆ ಇವ್ರ ತಪ್ಪೈತೋ ಏನೋ ನಮ್ಮ ತಪ್ಪೈತೋ, ರೈತರ ತಪ್ಪೈತೋ? ಯಾಕ ರೈತರ ತಪ್ಪು ಯಾಕೆ ಇಲ್ಲಪ್ಪ ಅಂತಂದ್ರೆ, ಇವ್ರು ನಮಗೆ ಈಗ 19ರಾಗ ನಾವು ಕನ್ಸಲ್ಟ್ ಕೊಟ್ಟಾಗಿಂದ ಹಿಡ್ಕೊಂಡ ಇಲ್ಲಿವರೆಗೆ ನಮಗೆ ನೋಟಿಸ್ ಕೊಡ್ಬೇಕಾಯ್ತು ಅವ್ರು. ಏನಂತೇಳಿ, ನೀವು ಪೋಡಿ ಮಾಡ್ಕೊರಿಪ್ಪ, ಪೋಡಿ ಮಾಡ್ಕೊಂಡ ಬರ್ರಿ ಅಂತ ಹೇಳ್ಬೇಕಾಯ್ತು. ಅವ್ರು ಅಲ್ಲಿಂದ ಹೇಳಿಲ್ಲ, ಕೆಲಸ ಮಾಡ್ತೇವೆ ಅನ್ಕೋತ ಅನ್ಕೋತ ಬಂದ ಕಸ ಈಗ ದಿಕ್ ತಪ್ಸಾಕತ್ತಾರ ನಮಗೆ.
ಮಹೇಶ್ ಸಿಗಿಹಳ್ಳಿಯವರು ಟೆಂಡರ್ ಅಂತಿಮವಾಗಿಲ್ಲ ಎಂದು ಅಧಿಕಾರಿಗಳು ಉತ್ತರ ನೀಡ್ತಾ ಇದ್ದಾರೆ. ಯಾಕೆ ಟೆಂಡರ್ ಅಂತಿಮಗೊಳ್ತಾ ಇಲ್ಲ, ಇದರಲ್ಲಿ ಇವರ ಪರ್ಸೆಂಟೇಜ್ ಏನಾದರೂ ಇದೆಯಾ ಅಂತ ಹಲವಾರು ಅನುಮಾನಗಳು ಉಂಟಾಗ್ತಾ ಇವೆ. ಬೋಡಾ ಮೇಲಿನ ವಿಶ್ವಾಸವೇ ಹೊರಟು ಹೋಗಿದೆ. ಜನವರಿಯಲ್ಲಿ ಕಾಮಗಾರಿ ಆರಂಭಿಸುವುದಾಗಿ ಭರವಸೆಯನ್ನ ನೀಡಿದ್ರು, ಆದರೆ ಇನ್ನೂ ಆರಂಭಗೊಂಡಿಲ್ಲ. ಕಾಮಗಾರಿ ಆರಂಭವಾಗದೇ ಇದ್ರೆ ನಮ್ಮ ಭೂಮಿ ನಮಗೆ ಮರಳಿ ನೀಡಿ ಅಂತ ಆಗ್ರಹಿಸಿದ್ರು.
ಡಿಲೇ ಮಾಡ್ತಾರೆ, ನಮ್ಮದು ಮೈನರ್ ಮಿಸ್ಟೇಕ್ ಐತಿ, ಅವ್ರದ್ದು ಮೇಜರ್ ಮಿಸ್ಟೇಕ್. ಇಷ್ಟು ವರ್ಷ ಡಿಲೇ ಮಾಡ್ತಾರೆ, ಇದು ನಮಗೆ ಇಲ್ಲತು ನೀವು ಮಾಡಬೇಡ್ರಿ ಅಲ್ರಿ. ನೀವು ಇಲ್ಲಿ ಸ್ಟಾಫಿಗೆ ಪಗಾರ ಕೊಡೋದ ಇವು ಅಡ್ಜಸ್ಟ್ಮೆಂಟ್ ಮ್ಯಾಗಿಂದ ಗೌರ್ಮೆಂಟ್ ನಿಮ್ಗೆ ಫಂಡ್ ಕೊಡಂಗಿಲ್ಲ. ಕೆಲವೊಂದು ಆಫೀಸರ್ಗೆ ಅಷ್ಟೇ ಗೌರ್ಮೆಂಟ್ ಡೈರೆಕ್ಟ್ ಫಂಡ್ ಪಗಾರ ಕೊಡ್ತೈತಿ, ಉಳ್ಕಿದ್ದೆಲ್ಲ ನೀವೇ ಇದ್ರಾಗಿಂದ ಕೊಡ್ಬೇಕು. ಮತ್ತು ನೀವೇ ಇದು ಮಾಡ್ಲಿಕ್ಕೆ ಅರ್ಥ ಏನ? ನಮಗೆ ಒಂದು ಏನು ಡೌಟ್ ಬರತೈತಿ, ಟೆಂಡರ್ ಪಾಸ್ ಆಗಿ ಫೈನಲ್ ಆಗಿ ಇಷ್ಟು ಟೆಂಡರ್ ಆತಂತೂ ಹೇಳ್ರಿ, ಕ್ಯಾಬಿನೆಟ್ನಾಗ ಪಾಸ್ ಆಗೈತಿ ಅಂತ ಹೇಳಿದಿರಿ, ಮತ್ತೀಗ ಯಾಕೆ ರಿಜೆಕ್ಟ್ ಆಗ್ತೈತಿ?
20 ವರ್ಷದಿಂದ ಕಾಮಗಾರಿ ಮುಗಿಸ್ತಾ ಇಲ್ಲ, ಟೆಂಡರ್ ಪಾಸ್ ಆಗಿರೋದಾಗಿ ತಿಳಿಸಿದ್ರು. ಆದ್ರೆ ಈಗ ರದ್ದಾಗಿರುವುದೇಕೆ ಅಂತ ರೈತರು ಪ್ರಶ್ನಿಸ್ತಾ ಇದ್ದಾರೆ. Vinod Kolkar, KNN Kannada news, Belagavi.